ವೀಕ್ಷಕರೇ ನಮಸ್ಕಾರ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಯಾರೇ ಆಗಿದ್ದರೂ ಕೂಡ ಇವತ್ತು ನಾವು ಈ ಒಂದು ಸರಳವಾದ ವಿಶೇಷವಾದ ವಶೀಕರಣ ತಂತ್ರವನ್ನು ಮಾಡೋದ್ರಿಂದ ನೀವು ಇಷ್ಟಪಟ್ಟವರು ನಿಮ್ಮನ್ನು ಇಷ್ಟಪಡ್ತಾರೆ ಮತ್ತು ನಿಮ್ಮನ್ನು ನಿಮ್ಮ ಜೊತೆ ಯಾರೇ ಆದರೂ ಕೂಡ ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಅವರು ನಿಮ್ಮನ್ನು ಮಾತನಾಡಿಸದೆ ಜಗಳ ಆಡ್ಕೊಂಡು ಹೋಗಿದ್ರಿ ಅವರೇ ಬಂದು ನಿಮ್ಮನ್ನು ಸೇರ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ವಶೀಕರಣ ತಂತ್ರವನ್ನು ಮಾಡೋದಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕೂ ಮುನ್ನ ನಿಮ್ಮ ಜೀವನದ ಸಮಸ್ಯೆಗಳಿಂದ ಮುಕ್ತರಾಗಲು ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕೆಲವೇ ದಿನಗಳಲ್ಲಿ ಇವರು ಪರಿಹಾರ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ವೀಕ್ಷಕರೇ ನೋಡಿ, ಇದಕ್ಕೆ ನೀವು ಏಳು ಲವಂಗ ಬೇಕಾಗುತ್ತೆ ಮತ್ತು ಒಂದು ನಿಂಬೆಹಣ್ಣನ್ನು ನೀವು ಕಟ್ ಮಾಡಿ ಅರ್ಧ ಭಾಗದಲ್ಲಿ ಇಟ್ಕೊಳ್ಬೇಕಾಗುತ್ತೆ ಮತ್ತು ಒಂದು ಮಣ್ಣಿನ ಬಟ್ಲಲ್ಲಿಗೆ ನೀವು ಒಂದು ಇಡೀ ಇಷ್ಟು ಒಂದು ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಆನಂತರ ನೋಡಿ, ನೀವು ನಿಂಬೆಹಣ್ಣನ್ನು ಅಕ್ಕಿಯ ಮೇಲೆ ಇಟ್ಟು ನಾವು ನಾವು ತೋರಿಸುವಂತಹ ರೀತಿ ಚುಚ್ಕೊಳ್ಬೇಕು. ನೋಡಿ, ಏಳು ಲವಂಗವನ್ನು ತೆಗೆದುಕೊಂಡು ಏಳು ಲವಂಗವನ್ನು ಚುಚ್ಚುತ್ತಾ ನೀವು ಯಾರನ್ನು ಇಷ್ಟಪಡ್ತೀರೋ ಅವರ ಹೆಸರನ್ನು ಮನಸ್ಸಲ್ಲಿ ಜಪಿಸ್ಕೊಳ್ತಾ ನೀವು ಈ ಒಂದು ನಮ್ಮ ನಮ್ಮ ಇಷ್ಟಪಟ್ಟವರು ವಶೀಕರಣ ಆಗಲಿ ಅಂತ ನೀವು ಭಕ್ತಿಯಿಂದ ನೀವು ಇದನ್ನು ಮಾಡಬೇಕಾಗುತ್ತೆ. ನೋಡಿ, ಈ ಒಂದು ತಂತ್ರವನ್ನು ನೀವು ಯಾವುದೇ ಕಾರಣಕ್ಕೂ ಮಂಗಳವಾರದ ದಿನ ಅಥವಾ ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಾಡಿದರೆ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಈ ಒಂದು ತಂತ್ರವನ್ನು ಮಾಡಿ ನಿಮಗೆ ತುಂಬಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ಅತಿ ಬೇಗನೆ ಬಂದು ಸೇರಿಕೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನೀವು ಇದನ್ನು ನೀವು ಏನಪ್ಪ ಮಾಡಬೇಕು ಅಂದರೆ, ಒಂದು ದಿನ ರಾತ್ರಿ ನೀವು ಮಲಗುವಂತಹ ಜಾಗದಲ್ಲಿ ಮಂಚದ ಕೆಳಗಡೆ ಆಗಿರ್ಬೋದು ಅಥವಾ ತಲೆದಿಂಬಿನ ಕೆಳಗಡೆ ಆಗಿರ್ಬೋದು ನೀವು ಇಟ್ಕೊಳ್ಬೇಕಾಗುತ್ತೆ. ಆ ನಂತರ ಅದಾದ ಮರುದಿನ ನೀವು ಏನು ಮಾಡಬೇಕು ಅಂದರೆ, ಇದನ್ನು ಹೋಗಿ ಮೂರು ಕೂಡುವ ದಾರಿಯಲ್ಲಿ ನಿಂಬೆಹಣ್ಣನ್ನು ದಬಾಕಿ ಬರಬೇಕಾಗುತ್ತೆ. ಅಂದರೆ ಉಲ್ಟಾ ಮಾಡಿ ಇಟ್ಟು ಬರಬೇಕಾಗುತ್ತೆ. ಆನಂತರ ಅಕ್ಕಿಯನ್ನು ನೀವು ಸಣ್ಣ ಸಣ್ಣ ಇರುವೆಗಳಿಗೆ ಕೊಟ್ಟು ನಾವು ಇಷ್ಟಪಟ್ಟವಂಥವ್ರು ವಶೀಕರಣ ಆಗಲಿ ಎಂದು ಮನಸ್ಸಲ್ಲಿ ಜಪಿಸ್ಕೊಳ್ತಾ ಬರಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಈ ಒಂದು ತಂತ್ರ ಏನಾದರೂ ನಿಮ್ಗೆ ಏನಾದರೂ ಉಪಯೋಗ ಆಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಇವರು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ನಿಮಿಷಗಳಲ್ಲಿ ಕೇವಲ ಫೋನಿನ ಮುಖಾಂತರ ನಿಮಗೆ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾರೆ.